ಕೂಡ ಕೆಲವೊಂದು ಮೆ- ಮಕ್ಕಳಲ್ಲೂ ಕೂಡ ಕೆಲವೊಂದು ಈ- ಈ ರೀತಿಯಾದ ಪ್ರಕರಣಗಳು ಕಂಡು ಬಂದಿದೆ ಸರ್, ಹೇಗೆ ಅದನ್ನ ಇದ್ ಮಾಡ್ತಾರೆ?
ಅದೇ ಇದರಲ್ಲಿ ಮಕ್ಕಳಲ್ಲಿ ಆ, ನೀವು ಕೇಳಿದ ಹಾಗೆ ಆ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ನಾವು ಫೋರ್ ಡಿಸ್ ಅಂತ ಹೇಳ್ತೀವಿ. ಅದರಲ್ಲಿ ಡಿಫೆಕ್ಟ್ಸ್ ಅಟ್ ಬರ್ತ್ ಅಂತಕ್ಕಂಥದ್ದು ಒಂದು ಅಂಶ, ಕಾಂಜೆನಿಟಲ್ ಡಿಸೀಸಸ್, ಅದರಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಮಕ್ಕಳಲ್ಲಿ ಬಂದಂಥ ಸಂದರ್ಭದಲ್ಲಿ ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ಇರ್ಬೋದು, ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ಇರ್ಬೋದು, ಈ ಥರ ಕಾಂಜೆನಿಟಲ್ ಹಾರ್ಟ್ ಡಿಸೀಸಸ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಇಪ್ಪತ್ತು ತಂಡಗಳು ಆರ್ ಬಿ ಎಸ್ ಕೆ ಅವರು ಏನಿದ್ದಾರೆ ಅವರಿಗೆ ನಾವು ಆಲ್ರೆಡಿ ತರಬೇತಿಯನ್ನು ನೀಡಿದ್ದೀವಿ. ಅವರು ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಮತ್ತು ಸ್ಕೂಲ್ಸ್ಗಳಲ್ಲಿ ಮತ್ತು ಅಂಗನವಾಡಿಗಳಲ್ಲೂ ಸಹ ಅವರು ಆ, ಅಂಗನವಾಡಿಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೂ ನಾವು ಸೆನ್ಸಿಟೈಸ್ ಮಾಡಿದ್ದೀವಿ. ಮತ್ತು ಸ್ಕೂಲ್ಸ್ಗಳನ್ನು ಸೆನ್ಸಿಟೈಸ್ ಮಾಡಿರೋದ್ರಿಂದ ಹೃದಯ ಸಂಬಂಧಿ ಏನಾದ್ರು ತೊಂದರೆಗಳು ಇರ್ತಕ್ಕಂಥದ್ದು ಪಿಕ್ ಆದರೆ ಅವರಿಗೆ ನಾವು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಡಿಯಲ್ಲಿ ಎಂಪ್ಯಾನಲ್ಡ್ ಹಾಸ್ಪಿಟಲ್ಸ್ ಇದೆ, ಅದ್ರ ಮೂಲಕ ನಾವು ಸಾಕಷ್ಟು ಶಸ್ತ್ರಚಿಕಿತ್ಸೆಗಳನ್ನು ಸಹ ಈಗ ಆಲ್ರೆಡಿ ಮಾಡಿಸಿದ್ದೀವಿ. ಮತ್ತು ಆ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ನಾವು ಅಂಗನವಾಡಿಗಳಲ್ಲಿ ಮತ್ತು ಸ್ಕೂಲ್ಸ್ಗಳಲ್ಲೂ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಪ್ರತ್ಯೇಕ ಇಪ್ಪತ್ತು ತಂಡಗಳು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ.